ಶುಭಾಶಯಗಳನ್ನು ಕೋರ್ತಾ, ಭಗವಂತ ತಮಗೆಲ್ಲರಿಗೂ ಕೂಡ ಒಳ್ಳೇದು ಮಾಡಲಿ ಅನ್ನುವಂಥ ಆಶಯವನ್ನು ವ್ಯಕ್ತಪಡಿಸ್ತಾ, ಎಲ್ಲ ನಮ್ಮ ಮುಖಂಡರುಗಳ ಪರವಾಗಿ ಮತ್ತೊಮ್ಮೆ ಸ್ವಾಗತವನ್ನು ಮಾಡ್ತಾ, ಇದೀಗ ನಮ್ಮ ವಕ್ತಾರರಾದ ದ್ಯಾವಪ್ಪನವರು ಕೂಡ ತಮ್ಮೆಲ್ಲರನ್ನೂ ಕೂಡ ಅವ್ರ ಪರವಾಗೂ ಕೂಡ ಸ್ವಾಗತ ಮಾಡ್ತಾ, ಇವತ್ತಿನ ಪತ್ರಿಕಾಗೋಷ್ಠಿಯ ಕಾರಣ ಎರಡು ಅಂಶಗಳನ್ನು ತಮ್ಮ ಮುಂದೆ ಇಡಲಿಕ್ಕೆ ಬಯಸ್ತೇನೆ. ಎಲ್ಲ ನೆಚ್ಚಿನ ನಮ್ಮ ಮಂಡ್ಯದ ಮಾಧ್ಯಮ ಸ್ನೇಹಿತರೆ, ಕಳೆದ ಕೆಲವು ದಿನಗಳಿಂದ ತಾವೆಲ್ಲರೂ ಕೂಡ ಗಮನಿಸಿದ್ದೀರಾ, ಮಂಡ್ಯ ಜಿಲ್ಲೆಯ ಹೆಮ್ಮೆ ಜಲಪಾತೋತ್ಸವ ಮಳವಳ್ಳಿನಲ್ಲಿ ಚಾಮರಾಜನಗರ ಜಿಲ್ಲೆ ಒಂದು ಜಲಪಾತ ಒಂದು ಬ ಸೇರ್ತದೆ, ಮಂಡ್ಯಕ್ಕೆ ಒಂದು ಜಲಪಾತ ಸೇರ್ತದೆ. ಎರಡೂ ಜಿಲ್ಲೆಯವರು ಕೂಡ ಈ ಜಲಪಾತೋತ್ಸವವನ್ನು ಹಲವಾರು ವರ್ಷಗಳಿಂದ ನಡ್ಸ್ಕೊಂಡು ಬರ್ತಾ ಇರ್ತಕ್ಕಂಥದ್ದು ತಮಗೆಲ್ಲರಿಗೂ ಗೊತ್ತಿರ್ತಕ್ಕಂಥ ವಿಚಾರ. ಅದರಲ್ಲೂ ಕೂಡ ಕಳೆದ ಬಾರಿ ನಮಗೆ ವರುಣನ ಅವಕೃಪೆಗೆ ತುತ್ತಾಗಿ ನಾವು ಅದನ್ನು ಯಶಸ್ವಿಯಾಗಿ ಮಾಡಲಿಕ್ಕೆ ಅವಕಾಶ ಸಿಕ್ಕಿರಲಿಲ್ಲ. ಈಗ ರಾಜ್ಯಾದ್ಯಂತ ಅತ್ಯುತ್ತಮ ಮಳೆಯಾಗಿ ಸಮೃದ್ಧವಾಗಿ, ಕೆಲವು ಬಾರಿ ಬರ ಇರ್ತಿತ್ತು, ಕೆಲವು ಬಾರಿ ನೆರೆ ಇರ್ತಿತ್ತು. ಈ ಬಾರಿ ಬರ ನೆರೆ ಏನು ಇಲ್ದಲೆ ಎಷ್ಟು ಅವಶ್ಯಕತೆ ಇದೆಯೋ ಅಷ್ಟು ಬಹುತೇಕ ರಾಜ್ಯಾದ್ಯಂತ ಮಳೆಯಾಗಿ ಕಳೆದ ಸಾಲಿನ ಬರದ ಒಂದು ಛಾಯೆಯನ್ನು ನಿವಾರಿಸ್ತಕ್ಕಂಥ ನಿಟ್ಟಿನಲ್ಲಿ ವರುಣ ನಮಗೆ ಕೃಪೆ ತೋರಿ ಈ ಒಂದು ಜಲಪಾತೋತ್ಸವವನ್ನು ಭಾಳ ಅದ್ಧೂರಿಯಾಗಿ ನಮ್ಮ ಎಲ್ಲ ಜಿಲ್ಲೆಯ ಮುಖಂಡರು, ನಾಯಕರುಗಳು ಭಾಳ ಮುಖ್ಯವಾಗಿ ತಮಗೆಲ್ರಿಗೂ ಗೊತ್ತಿರೋ ಹಾಗೆ ಪಕ್ಷಾತೀತವಾಗಿ ಈ ಒಂದು ಕಾರ್ಯಕ್ರಮವನ್ನು ಮಾಡಬೇಕು ಅನ್ನುವಂಥ ಉದ್ದೇಶದಿಂದ ನಮ್ಮ ನೆಚ್ಚಿನ ನಾಯಕರು, ಮಳವಳ್ಳಿ ವಿಧಾನಸಭಾ ಕ್ಷೇತ್ರದ ನಮ್ಮ ಶಾಸಕರು ಆದ ಶ್ರೀಯುತ ನರೇಂದ್ರ ಸ್ವಾಮಿ ಅವರ ನೇತೃತ್ವದಲ್ಲಿ ಒಂದು ಕಾರ್ಯಕ್ರಮನ ಮಾಡಬೇಕು. ಜಿಲ್ಲಾ ಎಲ್ಲ ಶಾಸಕರು, ನಮ್ಮ ಉಸ್ತುವಾರಿ ಸಚಿವರು, ಮುಖ್ಯಮಂತ್ರಿಗಳು ಎಲ್ಲರ ಒಂದು ಜವಾಬ್ದಾರಿ ಮಾಡಬೇಕು ಅಂತ ಹೊರಟಾಗ ಅಲ್ಲಿನ ಮಾಜಿ ಶಾಸಕರು ಜನರಿಂದ ಸುಮಾರು ನಲವತ್ತು ಸಾವಿರ ಅಂತರಗಳಿಂದ ತಿರಸ್ಕೃತರಾದಂಥ ಮಾಜಿ ಶಾಸಕರು ನಾವು ಜಲಪಾತೋತ್ಸವಕ್ಕೆ ಅಡ್ಡಿಪಡಿಸ್ತೀವಿ ಅಂತಕ್ಕಂಥ ಒಂದು ಚರ್ಚೆಯನ್ನು ಹುಟ್ಟಾಕಿದ್ದಾರೆ. ಕಳೆದ ಕೆಲವು ದಿನಗಳ ಹಿಂದೆ ಮಳವಳ್ಳಿನಲ್ಲಿ ಒಂದು ಪತ್ರಿಕಾಗೋಷ್ಠಿಯ ಮೂಲಕ ಮಾಜಿ ಶಾಸಕರ ಈ ರೀತಿಯ ಜನವಿರೋಧಿ ಮತ್ತು ಆ ವ್ಯಾಪ್ತಿಯ ಒಂದು ಕಾರ್ಯಕ್ರಮದ ಒಂದು ಸಹಕಾರ, ಅಭಿವೃದ್ಧಿ ಕಾರ್ಯಕ್ರಮಕ್ಕೆ ನಿಮ್ಮ ಸಲಹೆಯ ಸಹಕಾರವನ್ನು ನೀಡಿ ಅಂತಕ್ಕಂಥ ಒಂದು ಮನವಿಯನ್ನು ನಾವು ಈಗಾಗಲೇ ಮಾಡಿದ್ರೂ ಕೂಡ ನಿರಂತರವಾಗಿ ವೈಯಕ್ತಿಕ ಹಿತಾಸಕ್ತಿಯೇ ನಮಗೆ ಮುಖ್ಯ, ಜನತೆಯ ಅಭಿವೃದ್ಧಿ, ಜನತೆಯ ಸಮೃದ್ಧಿಗಿನ್ನ ನಮಗೆ ವೈಯಕ್ತಿಕ ಹಿತಾಸಕ್ತಿಯ ಮುಖ್ಯ ಅಂತಕ್ಕಂಥ ಉದ್ದೇಶದಿಂದ ಈ ರೀತಿಯ ಒಂದು ಅಡ್ಡಿಪಡಿಸ್ತಕ್ಕಂಥ ಒಂದು ಮಾಹಿತಿಯನ್ನು ತಮ್ಮ ಮೂಲಕ ಜಿಲ್ಲೆಯ ಜನತೆಗೆ, ಆ ತಾಲೂಕಿನ ಜನತೆಗೆ ಅವರು ಹೇಳಿದ್ದಾರೆ. ಇದನ್ನು ನಾವು ಕಡಾಖಂಡಿತವಾಗಿ ಮಂಡ್ಯ ಜಿಲ್ಲಾ ಕಾಂಗ್ರೆಸ್ ಸಮಿತಿಯಿಂದ ಮತ್ತು ಎಲ್ಲ ಈ ಒಂದು ಸಡಗರ ಸಂಭ್ರಮದ ಜಲಪಾತೋತ್ಸವಕ್ಕೆ ಅಡ್ಡಿಪಡಿಸ್ತಾ ಇರ್ತಕ್ಕಂಥವ್ರನ್ನ ನಾವು ಖಂಡಿಸ್ತಾ ಇದ್ದೀವಿ. ಎಲ್ಲ ಜನತೆ ಈ ವಿಚಾರದಲ್ಲಿ ಭಾಳ ಒಂದು ಅತ್ಯುತ್ತಮವಾದ ಒಂದು ಸಂದರ್ಭವನ್ನು, ಅವಕಾಶವನ್ನು ನಿರ್ಮಾಣ ಮಾಡ್ಕೊಂಡು ಒಂದು ಒಳ್ಳೆಯ ಸಂದೇಶವನ್ನು ಕೊಡ್ತೇ ಕೊಡಬೇಕು ರಾಜ್ಯಕ್ಕೆ ಅನ್ನುವಂಥ ಸಂದರ್ಭದಲ್ಲಿದ್ದಾಗ ಈ ರೀತಿ ವೈಯಕ್ತಿಕ ಹಿತಾಸಕ್ತಿಯನ್ನು ಹೊರತುಪಡಿಸಿ ದಯಮಾಡಿ ಜಿಲ್ಲೆಯ ಈ ಒಂದು ಸಂಭ್ರಮದ ಒಂದು ಕಾರ್ಯಕ್ರಮದಲ್ಲಿ ತಾವು ಪಾಲ್ಗೊಳ್ಳಿ. ಈ ರೀತಿ ಅಭಿವೃದ್ಧಿ ಮಾಡ್ತಕ್ಕಂಥದ್ದು ಅಥವಾ ಯಾವುದೋ ಒಂದು ಕಾರ್ಯಕ್ರಮ ಮಾಡ್ತಕ್ಕಂಥ ಅಡ್ಡಿಪಡಿಸೋದ್ರ ಮೂಲಕ ತಮ್ಮ ಒಂದು ಒಂದು ಜನಪ್ರಿಯತೆಯನ್ನು ಮತ್ತು ಅಸೂಯೆಯನ್ನು ಹೆಚ್ಚಿಸ್ಕೋಬೇಕು ಅನ್ನುವಂಥ ನಿಮ್ಮ ಮನೋಭಾವವನ್ನು ಕೈಬಿಡಿ ಅನ್ನುವಂಥದ್ದನ್ನು ತಮ್ಮ ಮೂಲಕ ಜಿಲ್ಲೆಯ ಜನತೆಯ ಪರವಾಗಿ ಮಾಜಿ ಶಾಸಕರೇ ನಾನು ಈ ಒಂದು ಖಡಕ್ ಎಚ್ಚರಿಕೆಯನ್ನು ಕೊಡಲಿಕ್ಕೆ ಬಯಸ್ತೀನಿ. ಜೊತೆಗೆ ತಮಗೆಲ್ಲರಿಗೂ ಗೊತ್ತಿದೆ, ನೀರಾವರಿ ಸಂಬಂಧಪಟ್ಟಂಗೆ ಮತ್ತು ನೀರನ್ನ ನಮ್ಮ ಕಡೆ ಭಾಗಕ್ಕೆ ಕೊಟ್ಟಿಲ್ಲ ಅಂತಕ್ಕಂಥದ್ದನ್ನು ತಮಗೆಲ್ರಿಗೂ ಮಾಹಿತಿ ಇದೆ. ಈ ಒಂದು ಆಧುನೀಕರಣ ಆದ ನಂತರ ಕಳೆದ ಕೆಲವು ವರ್ಷಗಳ ಹಿಂದೆ ಏನಿತ್ತೋ ಆ ನೀರಿನ ಹರಿವು ಕ ಹೆಚ್ಚು ಈ ಬಾರಿ ಆಗಿ ತಲುಪ್ತಾ ಇದೆ. ಮಳೆ ಸಮೃದ್ಧವಾಗಿದೆ. ಮಳೆಯಿಂದ ಕೂಡ ಜನ ಒಂದು ಕೃಷಿ ಚಟುವಟಿಕೆಯಲ್ಲಿ ಭಾಗಿಯಾಗಿದ್ದಾರೆ. ನೀರನ್ನು ಕೂಡ ತಲುಪ್ತಕ್ಕಂಥ ನಿಟ್ಟಿನಲ್ಲಿ ನಮ್ಮ ನಾಯಕರು ನಾಲೆ ಮೇಲೇ ಮಳವಳ್ಳಿಯಿಂದ ಕೆ ಆರ್ ಎಸ್ವರೆಗೂ ಕೆಲವು ದಿನಗಳ ಹಿಂದೆ ತಮ್ಮ ಒಂದು ಎಲ್ಲ ತಮ್ಮ ಇಲಾಖಾ ಅಧಿಕಾರಿಗಳ ಜೊತೆ ಚರ್ಚೆ ಮಾಡಿ ಈ ರೀತಿ ಆಗಬೇಕು ಅಂತಕ್ಕಂಥದ್ದನ್ನು ಮಾಡಿದ್ದಾರೆ. ಅದನ್ನು ಈ ಮಾಜಿ ಶಾಸಕರಿಂದ ಹೇಳಿಸ್ಕೊಂಡು ನಮ್ಮ ನಾಯಕರು ಮಾಡಿಲ್ಲ. ಜನತೆಯ ಪರವಾಗಿ, ರೈತರ ಪರವಾಗಿ, ಕೃಷಿ ಕಾರ್ಯಗಳಿಗೆ ಕುಂಠಿತ ಆಗಬಾರ್ದು ಅಂತಕ್ಕಂಥ ಉದ್ದೇಶದಿಂದ ಅಲ್ಲಿಯ ಜನತೆಯ ಮನವಿ ಜೊತೆಗೆ ಅವ್ರ ಬದ್ಧತೆ, ನೀರಾವರಿ ವಿಚಾರದಲ್ಲಾಗ್ಬೋದು, ಅಭಿವೃದ್ಧಿ ಕಾರ್ಯಕ್ರಮಗಳಲ್ಲ ವಿಚಾರದಲ್ಲಾಗ್ಬೋದು, ಆ ವಿಚಾರದಲ್ಲಿ ನರೇಂದ್ರ ಸ್ವಾಮಿ ಅವ್ರನ್ನ ಪ್ರಶ್ನೆ ಮಾಡ್ತಕ್ಕಂಥದ್ದನ್ನ ಯಾವುದೇ ರೀತಿಯ ನೈತಿಕ ಹಕ್ಕಿಲ್ಲ.
ನಿಮಗೆ ಜನತೆ ಕೊಟ್ಟಂತ ಅವಕಾಶದಲ್ಲಿ ಎಷ್ಟೆಲ್ಲ ಹಗರಣಗಳು ಹೊರಗಡೆ ಬರ್ತಾ ಇದ್ದಾವೆ ಅಂತಂದ್ರೆ, ಆ ಕಂದಾಯ ಇಲಾಖೆಯಲ್ಲಿ ಬರ್ತಾ ಇರ್ತಕ್ಕಂಥ ಹಗರಣಗಳೆಲ್ಲ ನೋಡಿದ್ರೆ ಬಹುಶಃ ಇವರು ಸಂಪೂರ್ಣವಾಗಿ ತಮ್ಮ ಐದು ವರ್ಷಗಳ ಅವಧಿನಲ್ಲಿ ತಮ್ಮ ಸ್ವಾರ್ಥಕ್ಕೆ ವಿನಿಯೋಗಿಸಿದ್ರೆ ಹೊರತು ಜನಪರವಾದ ಕಾರ್ಯಕ್ರಮಕ್ಕಾಗಲಿ ಜನ ಕಲ್ಯಾಣ ಕಾರ್ಯಕ್ರಮವಾಗಲಿ ಉಪಯೋಗಿಸಿಲ್ಲ ಅಂತಕ್ಕಂಥದ್ದನ್ನು ನಾವು ಘಂಟಾಘೋಷವಾಗಿ ಹೇಳ್ತೀವಿ. ಇನ್ನು ಮುಂದಾದರೂ ಈ ರೀತಿಯ ಅಗ್ಗದ ಪ್ರಚಾರವನ್ನು ಬಿಟ್ಟು ಈ ರೀತಿಯ ಅಗ್ಗದ ಪ್ರಚಾರವನ್ನು ಬಿಟ್ಟು ನಮಗೆ ಸಲಹೆ ಸಹಕಾರವನ್ನು ಕೊಡಿ, ಜನತಾ ಅಭಿವೃದ್ಧಿಗೆ ತಾವು ಸಹಕಾರಿಗಳಾಗಿ ರಚನಾತ್ಮಕವಾಗಿ ವಿರೋಧ ಕೆಲಸ ಮಾಡಿ. ಜಿಲ್ಲೆಯ ಜನ, ರಾಜ್ಯದ ಜನತೆ ಕಣ್ತುಂಬ್ಕೊಂಡು ನೋಡಲಿಕ್ಕೆ ಬರ್ತಾ ಇರ್ತಕ್ಕಂಥ ಈ ಜಲಪಾತೋತ್ಸವಕ್ಕೆ ಈ ರೀತಿ ಅಡ್ಡಿ ಮಾಡ್ತೀನಿ ಅಂತಕ್ಕಂಥದ್ದು ಕಡಾಖಂಡಿತವಾಗಿ ಅಸೂಯೆ ಹೇಳಿಕೆ. ಈ ಅಸೂಯೆ ಹೇಳಿಕೆಯನ್ನು ನೀವು ವಾಪಸ್ ಪಡಿಬೇಕು ಅಂತ ತಮ್ಮ ಮೂಲಕ ಅವರಿಗೆ ಎಚ್ಚರಿಕೆ ಕೊಡ್ತಾ ಇದ್ದೀನಿ.
ಅವ್ರು ಹೇಳ್ತಾ ಇರೋದು ಮಾಡಬೇಡಿ ಅಂತೆಲ್ಲ ಹೇಳ್ತಾ ಇರೋದು.
ಇಲ್ಲಿ ತಮಗೆ ಗೊತ್ತಿದೆ, ಕೆಲವು ಕಾರ್ಯಕ್ರಮಗಳು, ಮುಖ್ಯಮಂತ್ರಿಗಳ ಕಾರ್ಯಕ್ರಮಗಳು, ಉಪಮುಖ್ಯಮಂತ್ರಿಗಳ ಕಾರ್ಯಕ್ರಮಗಳು ಬೇರೆ ಬೇರೆ ಕಾರಣಕ್ಕೆ ಅವರ ದಿನ ನಿಗದಿಯಾಗಿರೋದಿಲ್ಲ. ಆ ನಿಗದಿತ ಸಮಯದಲ್ಲಿ ಮಾಡಬೇಕು ಅಂದಾಗ ಈ ರೀತಿಯ ಕೆಲವು ಹಿಂದೆ ಮುಂದೆ ಆಗ್ತದೆ. ಅದನ್ನ ಮಾಜಿ ಶಾಸಕರು ಯಾವ ಉದ್ದೇಶಕ್ಕೆ ಹೇಳೋರು ಅನ್ನೋದ್ರ ಬಗ್ಗೆ ನಾವು ಮಾಹಿತಿ ಇಲ್ಲ.
ಅದು ಅದಾದಾಗ ಈಗ ಜಲಪಾತೋತ್ಸವಕ್ಕೆ ಹೆಚ್ಚುವರಿ ಟಿ ಎಂ ಸಿ ನೀರು ಬಿಡಿಸ್ಲೇಬೇಕಾಯ್ತದೆ.
ಇಲ್ಲ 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 ಈ ವಿಚಾರದಲ್ಲಿ ಒಂದು ನಿಮಿಷ ಹೇಳ್ತೀನಿ ಹೇಳ್ತೀನಿ ಬಾಬಣ್ಣ ಮಾತು.
ಈಗ
ಈ ವಿಚಾರದಲ್ಲಿ ತಾವು ಮಾಹಿತಿ ಇರಲಿ. ಬಹಳ ಸಮೃದ್ಧಿಯಾಗಿ ಮಳೆ ಆಗ್ತಾ ಇದೆ.
ಅಲ್ಲ,
ಸುಮಾರು ಹದಿನೈದು ಸಾವಿರ ಕ್ಯೂಸೆಕ್ಸ್ ಹೆಚ್ಚಾಗಿ ನಮ್ಮ ಡ್ಯಾಮ್ ತುಂಬಿ ಹೋಗ್ತಾ ಇದೆ. ಈಗಾಗಲೇ ನೀರಾವರಿ ಇಲಾಖೆಯವರು ಮಾಹಿತಿ ಕೊಟ್ಟರು.
ಅದನ್ನೇ ಹೇಳ್ತಾ ಇರೋರೆ.
ಸರ್, ಹದಿನೈದು ಸಾವಿರ ಕ್ಯೂಸೆಕ್ ನೀರು ಹೋಯ್ತಾ ಇದ್ರು ಗಗನಚುಕ್ಕಿಯಲ್ಲಿ ಇನ್ನೂ ಹೊರಡಂಗೆ ಕಾಣಿಸ್ತಾ ಇಲ್ಲ.
ಇಲ್ಲ,
ಅಷ್ಟು ನೀರು ಕಾಣ್ತಾ ಇಲ್ಲ.
ಅಲ್ಲ, ಹದಿನೈದು ಸಾವಿರ ಕ್ಯೂಸೆಕ್ಸ್ ನೀರಲ್ಲಿ
ಅದಕ್ಕೆ ಹೆಚ್ಚುವರಿ ನೀರು ಬಿಡಿಸಿ, ಕೃತಕ ನೀರು ಬಿಡಿಸಿ ಮಾಡುವಂತದ್ದು ಅವಶ್ಯಕತೆ ಇದೆಯಾ ಅಂತ ಅವ್ರ ಪ್ರಶ್ನೆ.
ನಿಮ್ಮ ಪ್ರಶ್ನೆ ಉತ್ತರ ಕೊಡ್ತೀನಿ, ಹೇಳಿ. ಬನ್ನಿ, ಆ ಕಡೆ ಬನ್ನಿ. ಮೂವತ್ತು ಮೂವತ್ತೈದು ಪರ್ಸೆಂಟ್ ಅಷ್ಟೇ, ನೀವು ಮಾಹಿತಿ ಇರಲಿ. ಉಳಿದಂಥ ಆಧುನೀಕರಣವನ್ನು ಸಂಪೂರ್ಣ ಮಾಡಬೇಕಾದ್ರೆ ನಮಗೆ ಡಿಸೆಂಬರ್ ಗಂಟ ಅವಶ್ಯಕತೆ ಇದೆ ಅಂತ ಅಂದ್ಬಿಟ್ಟು ಆ ಒಂದು ಸಂಬಂಧಪಟ್ಟವರು ಮತ್ತು ಇಲಾಖೆಯವರು ಕೂಡ ಹೇಳಿದರು. ಆದರೆ ಬಂದೆ ಬಂದೆ ಬಂದೆ
ಅಲ್ಲ ಅಲ್ಲ, ನಾನ್ ಕೇಳ್ತಾ ಇರೋದು ಗಂಗಾ ನಿಮ್ಗೆ ಹೇಳ್ತಾ ಇದ್ದೀವಿ, ಜೊಂಡು ತೆಗಿಯೋದಿಲ್ಲ
ಅದಕ್ಕೆ ಬಂದೆ ಮಂಜಣ್ಣ, ಅದಕ್ಕೆ ಬಂದೆ ನಾನು.
ಈಗ ಟೆಂಡರ್ ಕರೆದವ್ರಲ್ಲ.
ಅಲ್ಲ, ಅದಕ್ಕೆ ಬಂದೆ ನಾನು. ಆ ವಿಚಾರಕ್ಕೋಸ್ಕರಲೇ ಹೇಳ್ತಾ ಇದ್ದೀನಿ. ಈ ಅಪೂರ್ಣ ಕಾರ್ಯಕ್ರಮಗಳು, ಕಾಮಗಾರಿಗಳು ಕೂಡ ಈ ಒಂದು ನಿಧಾನಗತಿಯ ಚಾಲನೆಗೆ, ನೀರಿನ ನಿಧಾನಗತಿಯ ಚಾಲನೆಗೆ ಕಾರಣ. ಬಟ್ ಅದೇನೇ ಇದ್ರೂ ಕೂಡ ಜಲಪಾತೋತ್ಸವ ಅಂತಕ್ಕಂಥದ್ದು ಮಂಡ್ಯ ಜಿಲ್ಲೆ ಹೆಮ್ಮೆ, ಅದನ್ನು ಯಾರೂ ಇಲ್ಲ ಅನ್ನಂಗಿಲ್ಲ. ಆಮೇಲೆ ಅಪರೂಪದಲ್ಲಿ ಅಪರೂಪ ಈ ಕಾರ್ಯಕ್ರಮ ತಮಗೂ ಗೊತ್ತಿರ್ತಕ್ಕಂಥದ್ದು. ಈ ಕಾರ್ಯಕ್ರಮದಲ್ಲಿ ತಮ್ಮ ಒಂದು ಅನವಶ್ಯಕವಾದ ಜನಪ್ರಿಯತೆಯನ್ನು ಅನವಶ್ಯಕವಾದ ಜನಪ್ರಿಯತೆಯನ್ನು ಹೆಚ್ಚಿಸ್ಕೊಳ್ಳೋ ನಿಟ್ಟಿನಲ್ಲಿ ಮಾಜಿ ಶಾಸಕರು ನಡೆಸ್ತಾ ಇರ್ತಕ್ಕಂಥ ವೈಚಾರಿಕವಾದ ಹಿನ್ನೆಲೆಯಲ್ಲಿರ್ತಕ್ಕಂಥ ಈ ಒಂದು ಘಟನಾವಳಿ ಏನಿದೆ ಅದನ್ನು ವಾಪಸ್ ತಗೋಬೇಕು ಅಂತ ನಾನು ತಮ್ಮ ಮೂಲಕ ಹೇಳ್ತೀನಿ. ಅಥವಾ ಪ್ರಜಾಪ್ರಭುತ್ವದಲ್ಲಿ ನಮ್ಮ ಪ್ರಚಾರ ಪ್ರಿಯತೆನೇ ಮುಖ್ಯ, ಊರಿಗೆ ಬಂದ್ರೇನು, ಜನ ಜಿಲ್ಲೆಗೆ ಬಂದ್ರೇನು, ರಾಜ್ಯದವ್ರು ಬಂದ್ರೇನು ಅನ್ನುವಂಥ ಅಗ್ಗದ ಪ್ರಚಾರನೇ ಬೇಕು ನಮಗೆ ಅನ್ನುವಂಥ ಭಾವನೆ ಅವ್ರಿಗಿದ್ರೆ ಅದನ್ನು ನಾವು ಮುಂದಿನ ನಿಲ್ದ ರಾಜಕೀಯವಾಗಿ ಎದುರಿಸ್ತೀವಿ.
ಅದನ್ನು ರಾಜಕೀಯವಾಗಿ ಎದುರಿಸ್ತೀವಿ, ಅದ್ರ ಬಗ್ಗೆ ಯಾವುದೇ ರೀತಿಯಾದ ಆತಂಕ ಇಲ್ಲ. ಆದರೆ ನಿಮ್ಮ ಮೂಲಕ ಜಿಲ್ಲೆ ಜನತೆ ಪರವಾಗಿ ನಾನು ಹೇಳ್ಕೊಳ್ಳೋದು, ನಡೀತಾ ಇರ್ತಕ್ಕಂಥ ಕಾರ್ಯಕ್ರಮಕ್ಕೆ ಅಡ್ಡಿಪಡಿಸೋದ್ರಿಂದ ನೀವೇನೋ ನಾಯಕರಾಗ್ಬಿಡ್ತೀವಿ, ನಂದೇನೋ ಜನಪ್ರಿಯ ಹೆಚ್ಚಾಯ್ತದೆ ಅಂದರೆ ಅದು ಕಡಾಖಂಡಿತವಾಗಿ ಸುಳ್ಳು.
ಈಗ ನಿಮ್ ನಿಮ್ಮದಿರ್ಲಿ ಇವ್ರೆ, ಕೆರೆಗಳೇ ತುಂಬಿಲ್ಲ. ಮಳವಳ್ಳಿ ಕೆರೆ, ಮಾರಳ್ಳಿ ಕೆರೆ ನೋಡಿದ್ದೀರಾ?
ತುಂಬ್ತಾ ಇದೆ ಎಲ್ಲ ಕಡೆಯಲ್ಲೂ ಕೂಡ.
ಜಲಪಾತೋತ್ಸವಕ್ಕೆ ನೀರು ಬಿಟ್ರವ್ರು ನೀವು ಕೆರೆಗಳಿಗೆ ನೀರು ಬಿಡಿ.
ಕೆರೆ ಬಡುದು ದಯಮಾಡಿ, ಅಲ್ಲಲ್ಲ ದಯಮಾಡಿ ದಯಮಾಡಿ ಈ ವಿಚ ಅಲ್ಲ ಈ ವಿಚಾರದಲ್ಲಿ ಒಂದು ಮಾಹಿತಿ ತಗೊಳ್ಳಿ.
ಎಷ್ಟು ಲಕ್ಷ ಅಚ್ಚುಕಟ್ಟು ಪ್ರದೇಶಗಳು ಬರದಾಗಿದೆ,
ಕೆರೆಗಳಿಗೆ ನೀರು ಬರ್ತಕ್ಕಂಥದ್ದು ನದಿಯಿಂದಲ್ಲ, ನಾಲೆಯಿಂದ ಬಿಡ್ತಕ್ಕಂಥ ನೀರು ಆ ಮೂಲಕ ಆ ಮೂಲಕ ಅದು ರೀಚ್ ಅದು ರೀಚ್ ಆದ್ರೆ ನಾಳೆ ನಿರಂತರವಾಗಿ ಹರಿತದೆ.
ನಾ ನಾಲೆಗಳಲ್ಲಿ ನೀರಲ್ಲಿ ನಿಲ್ಸಿಲ್ವಲ್ಲ ನಾವು, ನೀರಲ್ಲಿ ನಿಲ್ಸಿದೀವಿ. ನಾಲೆಗಳಲ್ಲಿ ನೀರಲ್ಲಿ ನಿಲ್ಸಿದೀವಿ,
ಕಲಿತಿಲ್ವಲ್ಲ.
ಅದೇನೆ ಅದನ್ನ ಅದನ್ನೇ ನಾನು ಹೇಳದ್ದು ನಿಮ್ಗೆ.
ಹೋಗ್ತಾ ಇದೆ.
ಅದನ್ನ ತಲುಪಿಸ್ತಕ್ಕಂಥ ನಿಟ್ಟಿನಲ್ಲಿ ಶಾಸಕರು ನಾಲೆ ಮೇಲೆ ಹೋಗಿ ಇಲಾಖಾಧಿಕಾರಿಗಳು ಕೂತ್ಕೊಂಡು ನಮ್ಮ ಸ್ನೇಹಿತರು ಕರ್ಕೊಂಡು
ಅವ್ರ ನಾಳೆ ಮೇಲೆ ಹೋದ್ರೆ ನೀರು ಹೋಗ್ಬೇಕಲ್ಲ.
ಅಧಿಕಾರಿಗಳನ್ನ, ಒಂದ್ ನಿಮಿಷ ಕೇಳಿಸ್ಕೊಳ್ಳಿ ದಯಮಾಡಿ, ಅಧಿಕಾರಿಗಳನ್ನ ಅಂತೆ ನಮ್ಮ ಪ್ರತಿಕ್ರಿಯೆ.
ಸರ್, ಆ ಮಾತು ಬರೋಕ್ಕೂ ಮುಂಚೆನೆ ನೀವು ಎಚ್ಚೆತ್ಕೊಂಡು ರಾಜಕಾರಣ ಒಳಗೆ ಎಳ್ಕೊಬರೋಕ್ಕಿಂತ ರೈತರ ಪರ ನಿಮ್ ಅಲ್ಲ, ಯಾವುದೇ ಪಕ್ಷದವರಾಗ್ಲಿ ರೈತರ ಪರವಾಗಿ ಮಾತಾಡೋದೇ ತಪ್ಪ ಅವರು.
ಉಳಿದಂತೆ ಅದೇ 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 ಉಳಿದಂತೆ ಒಂದು ನಿಮಿಷ ನೀವು ಕೇಳ್ತಾ ಇರ್ತಕ್ಕಂಥ ಉತ್ತಮ ಪ್ರಶ್ನೆಗೆ ಒಂದೇ ಸಾಲು ಉತ್ತರ ಕೊಡ್ತೀನಿ.
ಕೆರೆ ಕಟ್ಟೆ
ಅಲ್ಲಲ್ಲ ಒಂದ್ ನಿಮಿಷ ಒಂದ್ ನಿಮಿಷ. ನಾವು ನೀರಾವರಿ ಸಲಹೆ ಸಮಿತಿಯ ಮೂಲಕ ನೀರನ್ನ ನಾಲೆಗೆ ಬಿಡ್ಲಿಕ್ಕೆ ಪ್ರಾರಂಭ ಆಗಿ ಒಂದೂವರೆಯಿಂದ ಒಂದೂವರೆ ತಿಂಗಳು ಹೆಚ್ಚಾಗುತ್ತೆ. ಎಲ್ಲರೂ ಕೂಡ ನಾಟಿ ಕಾರ್ಯ ಮತ್ತೊಂದು ಮುಕ್ತಾಯಕ್ಕೆ ಬಂದವ್ರೆ. ಜಲಪಾತೋತ್ಸವ ಮಾಡ್ತೀನಿ ಅಂದಾಗ್ಲೇ ಜ್ಞಾನೋದಯ ಆಗ್ಬಿಡ್ತಾ ಮಾಜಿ ಶಾಸಕರಿಗೆ?
ಮತ್ತೆ ಅವ್ರು ಅಂದಾನೆ ಅವ್ರು ಇನ್ನೊಂದು ಮಾತು ಹೇಳಿದ್ದಾರೆ, ಬರೀ ನಿಮ್ಮ ವಿರುದ್ಧ ಅಷ್ಟಲ್ಲ ಹೋರಾಟ, ಅಲ್ಲಿ ಮುಖ್ಯಮಂತ್ರಿಗೆ ಕಬ್ಬೌಟ ತೋರಿಸೋದಷ್ಟೇ ಅಲ್ಲ, ನಿಮ್ಮ ಇಲಾಖೆ ಯಾರು ಕಾವೇರಿ ನೀರಾವರಿ ಇಲಾಖೆ ವಿರುದ್ಧನೂ ಕೂಡ ನಾವು ಹೋರಾಟ ಮಾಡ್ತೀವಿ.
ಅದೇನೆ ಸಾರ್ ಸರ್ ನೀವು ನನ್
ಇದು ನೀವು ರಾಜಕಾರಣಕ್ಕೋಸ್ಕರ ಎಳ್ಕೊ ಬಂದ್ಬಿಟ್ಟಾಗ ರೈತರ ಪರವಾಗಿ ಕೆರೆ ಕಟ್ಟೆ ತುಂಬಿಸಬಾರ್ದು ಅಂತ ಏನಾದ್ರು ಹೇಳಿ, ನೀವು ತುಂಬಿಸಬಾರ್ದು ಅನ್ನೋ ಉದ್ದೇಶ ನಿಮ್ಗೆ ಏನಾದ್ರು ಇದೆಯಾ ಕಾಂಗ್ರೆಸ್ನವ್ರಿಗೆ?
ಕಡಾಕಂಡ್ ಸತ್ಯವಾಗ ಇಲ್ಲ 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 ನಮ್ಮ ಉದ್ದೇಶ ಇರ್ತಕ್ಕಂಥ ಅಲ್ಲ, ನನ್ ನನ್ನ ಮಾತು ಕೇಳಿಸ್ಕೊಳ್ಳಿ.
ಕೇಳೋದ್ರೆ ತಪ್ಪೇ ಅಲ್ವಾ?
ನಮ್ಮ ಉದ್ದೇಶ ಇರ್ತಕ್ಕಂಥದ್ದು ಅವರ ಒಂದು ಪ್ರತಿಭಟನೆ ಯಾವ ಸಕಾಲಿಕನ ಅಂತ, ಸಕಾಲಿಕನ
ಸರಿ, ಕೆರೆ ಕಟ್ಟೆ ಕೆರೆ ಕಟ್ಟೆ ತುಂಬಿಸ್ಬಿಡಿ
ಕೆರೆ ಕಟ್ಟೆ
ಜಲಪಾತೋತ್ಸವಕ್ಕೆ ಮಾಡ್ಬೇಕಾ? ಇಷ್ಟಿನ ಗಂಟ
ಈಗ
ಸರ್.
ಮರ್ತೋಗ್ಬಿಟ್ಟಿತ್ತ ಕೆರೆ ರೈತರು, ಜನ ಮನ ರೈತರು ಎಲ್ಲರೂ ಮರ್ತು ಬಿಟ್ಟಿದ್ರಾ?
ಅಲ್ಲ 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 ಇಷ್ಟ ಅಲ್ಲ ಇಷ್ಟ ಅಲ್ಲ ಇಷ್ಟು
ಕೆರೆ ಕಟ್ಟೆ
ಅದೇ ಈಗ ಹೆಂಗೆ ಬುದ್ಧನ್ ತರ ಜ್ಞಾನೋದಯ ಬೋಧಿ ವೃಕ್ಷದ ಕೆಳಗಡೆ ಆಗ್ಬಿಡ್ತಾ ಅಂತ.
ದಿವಸ ಜ್ಞಾನೋದಯ ಇರ್ಲಿಲ್ವ ಅವ್ರಿಗೆ? ಜಲ ಜಲಪಾತೋತ್ಸವ ಜಲಪಾತೋತ್ಸವದ ಹೆಸರಲ್ಲಿ ಜ್ಞಾನೋದಯ ಆಗ್ತಾ ಇದೆಯಾ ಅವ್ರಿಗೆ?
ಅಲ್ಲಲ್ಲ, ಅವ್ರ ಬಿಡಿ.
ಈಗ ಒಂದೂವರೆ ಎರಡು ತಿಂಗಳಿಂದ ಇಲ್ದೇ ಇರೋದು,
ಕೆರೆ ಕಟ್ಟೆನ ನೇರವಾಗಿ
ಒಂದೂವರೆ ಎರಡು ತಿಂಗಳಿಂದ ಜಲ
ಸರ್ ಮೋಹನ್ ಅವರೇ, ಕಳೆದ ಹದಿಮೂರನೇ ತಾರೀಕಲ್ಲಿ ನೀವೆಲ್ಲರೂ ಇದ್ರಿ. ಕೆ ಡಿ ಪಿ ಸಭೆನಲ್ಲೇ ಗಲಾಟೆ ಮಾಡಿದ್ರು ನರೇಂದ್ರ ಸ್ವಾಮಿ ಅವರು, ನಮ್ಮ ಎಲ್ಲ ಕೆರೆಗಳಿಗೆ ನೀರು ತುಂಬಿಲ್ಲ, ನಾನು ನಿಮ್ಮ ವಿರುದ್ಧ ಚಳವಳಿ ಮಾಡ್ಬೇಕಾಯ್ತದೆ ಅಂತ ಜೋರ್ ದನಿಲ್ ಮಾಡಿದ್ರು. ಜಿಲ್ಲಾ ಮಂತ್ರಿಗಳು ಅದಕ್ಕೆ ಅವ್ರಿಗೆ ಸರಿಯಾಗಿ ಉತ್ತರ ಕೊಟ್ಟರು. ಯಾರಿಗೆ? ಇಂಜಿನಿಯರ್ಸ್ಗಳಿಗೆ, ನೀರಾವರಿ ಇಲಾಖೆಯವ್ರಿಗೆ. ತಕ್ಷಣ ನೀವು ನೀರು ವ್ಯವಸ್ಥೆ ಮಾಡಲಿಲ್ಲ ಅಂದ್ರೆ ನಿಮ್ಮ ಮೇಲೆ ಕ್ರಮ ಕೈ ಜರುಗಿಸ್ಬೇಕಾಗುತ್ತೆ ಅಂತ. ನೀವು ಮತ್ತೆ ಅವನು ಏನೋ ಮಾಜಿ ಶಾಸಕ ಕೇಳ್ದ ಅಂತೇಳಿ ಅವರೇ ಫಸ್ಟೇ ಕೇಳಿದ್ರು ಹದಿಮೂರನೇ ತಾರೀಕಲ್ಲಿ ಒಂದ್ ತಿಂಗಳಿಂದನೇ ಗಲಾಟೆ ಮಾಡ್ತಾವ್ರೆ.
ಮಾಜಿ ಶಾಸಕರು ಪ್ರತಿಭಟನೆ ಮಾಡಂಗಿಲ್ಲ.
ಅದಕ್ಕೆ ಅವ್ರು ಹಕ್ಕೋದು ಕೇಳಲಿ, ಬಟ್ ನಮ್ ಶಾಸಕರು ಆಲ್ರೆಡಿ ಕೆಲಸ ಮಾಡ್ತಾ ಇದಾರಲ್ಲ,
ಚಳುವಳಿ ಮದ್ದೂರು ಕಾಲದವರು
ಸರ್,
ಅಣ್ಣ, ಈಗ ಕೆರೆ ಕೆರೆ ಕಟ್ಟೆ ತುಂಬಬೇಕು ಅಂದ್ರೆ ಕಾಲುವೆ ನೀರು ಒಂದೇ
ಆಲ್ರೆಡಿ ಅದನ್ನ ಗಲಾಟೆ ಮಾಡ್ತಾರೆ.
ಎಲ್ಲ
ಕಾಲುವೆ ನೀರು ಒಂದೇ ಅಲ್ಟಿಮೇಟ್ ಅಲ್ಲ.
ಕಿವಿಗೆ ಹಾಕತ್ತೆ.
ಈ ಭಾಗದಲ್ಲೂ ಮಳೆ ಆದ್ರೇನೆ ಕೆರೆ ಕಟ್ಟೆ ಬೇಗ ತುಂಬೋದಕ್ಕೆ ಅವಕಾಶ ಜಾಸ್ತಿ ಆಗುತ್ತೆ. ಕೆರೆ ಕಟ್ಟೆಗೆ ನಾವು ನಾಲೆ ನೀರನ್ನೇ ನಂಬ್ಕೊಂಡು ತುಂಬಿಸ್ತೀವಿ ಅಂದ್ರೆ ಒಂದು ಐವತ್ತು ಎಕರೆ ಪ್ರಿವಿಸಿಯಸ್ ಅಲ್ಲಿ ಇರುವಂತ ಕೆರೆಗಳು ತುಂಬಿಕೊಳ್ತವೆ, ಅದನ್ನ ಬೇಕಾದ್ರೆ ತುಂಬಿಸ್ಬೋದು. ನೂರಾರು ಎಕರೆ ಸಾವಿರಾರು ಎಕರೆ ಇರುವಂತ ಕೆರೆಗಳಿಗೆ ಆ ಭಾಗದಲ್ಲಿ ಆಗುವಂತ ಮಳೆನೂ ಸಹ ಬಹಳ ಮುಖ್ಯ ಆಗಿರ್ತದೆ.
ಕೆರೆಗೆ ಯಾವ ಕೆರೆ
ಮಳೆ ಬಿದ್ದ ತಕ್ಷಣ
ಅಂದ್ರೆ ಈ ಮಳೆನೂ ಬರ್ಸ್ಬೇಕ
ಅವನು
ಅಲ್ಲಲ್ಲ ಬರ್ಸಿ ಅಂತ ಹೇಳ್ತಲ್ಲ, ಈಗ ಒಂದ ಒನ್ ಟಿ ಎಂ ಸಿ ಎರಡು ಟಿ ಎಂ ಸಿ ನೀರ್ ಹಿಡಿಯುವಂತ ಕೆರೆಗಳು ಐತೆ. ಅಂತ ಕೆರೆಗಳಿಗೆ ಕಾಲುವೆ ನೀರುಗಳ ಜೊತೆಗೆ ನಾಲೆ ಮಳೆ ನೀರು ಆಗ್ಬೇಕು ಅಂತ ನಾನು ನಿಮ್ಮನ್ನ ಹೇಳದ್ದಷ್ಟೇ.
ತುಂಬಿಸ್ರಪ್ಪ. ಈಗ
ಕೆರೆ ಕಟ್ಟ ನೀರು ತುಂಬಿ
ಅದನ್ನ ತುಂಬಿಸೋಕು ಪ್ರಯತ್ನ ಪಡ್ತವೆ.
ನಾವು
ಹೌದು, ಅಧಿಕಾರಿಗಳು ವೈಫಲ್ಯ ಇರ್ಬೋದು. ಅದಕ್ಕೆ ನೀವು ಹೇಳ್ದಂಗೆ ಮಿನಿಸ್ಟ್ರು ಶಾಸಕರು ಚಾಟಿ ಬೀಸವ್ರೆ, ಬೇಗನೆ ಬೇಗನೆ ಕೆರೆ ಕಟ್ಟೆ ತುಂಬಿಸೋ ಕೆಲಸನು ಮಾಡ್ತಾರೆ.
ಅವರು ಹೋರಾಟ.
ಜಲಪಾತೋತ್ಸವ ಜಲಪಾತೋತ್ಸವ ಕಾವೇರಿ ತಾಯಿಗೆ ಕೊಡುವಂತ ಗೌರವ, ಅದನ್ನ ಕೊಡ್ಸಕ್ ಸಲುವಾಗಿ ಮಾಡ್ತಾ ಇರೋದು. ಇನ್ ಯಾವುದೋ ಒಂದು ತಮ್ಮ ಸ್ವಾರ್ಥಕ್ಕೋಸ್ಕರ ಇದಕ್ಕೋಸ್ಕರ ಮಾಡ್ತಾ ಇಲ್ಲ. ಇದ್ರ ಜೊತೆಗೆ ಇದ್ರ ಜೊತೆಗೆ ಗಂಗಾರತಿ ರೀತಿನೇ ಕಾವೇರಿ ಆರತಿನೂ ಸಹ ಮಾಡ್ಬೇಕು ಅಂತ ನಮ್ಮ ಸರ್ಕಾರದ ಯೋಜನೆ ಇರೋದ್ರಿಂದ ಆ ಕಾವೇರಿ ಮಾತೆ ಕೊಡೋ ಗೌರವಕ್ಕೋಸ್ಕರ ಆ ಒಂದು ಸಂಭ್ರಮಾಚರಣೆಯನ್ನ ಮಾಡ್ತಾ ಇರೋದು. ಅದನ್ನ ಇವ್ರ ಸ್ವಾರ್ಥಕ್ಕೆ ಬಳಸ್ಕೊಳ್ಳೋದನ್ನ ಬಿಡಿ ಅಂತ ಈ ಒಂದು ಪ್ರೆಸ್ ಮೀಟ್ ಮಾಡಿದೀವಿ.
ಸಂತೋಷ.
ಹಾ, ಇದ್ರ ಜೊತೆಗೆ ಇನ್ನೊಂದು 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 ಒಬ್ಬರೊಬ್ಬರೊಬ್ಬರೊಬ್ಬರೊಬ್ಬರು ಹೇಳಿ.
ಈಗ ನೀವು ವಿಡಂಬನಾತ್ಮಕವಾಗಿ ಬುದ್ಧನ ರೀತಿ ಜ್ಞಾನೋದಯ ಆಯ್ತಾ ಅಂತ ಕೇಳಿದ್ರಿ ಅಲ್ವಾ?
ವಿಡಂಬನಾತ್ಮಕ ಅಲ್ಲ, ವಿಡಂಬನೆ ಮಾಡೋಕ್ಕಾಗಲ್ಲ ಸರ್.
ವಿಡಂಬನೆ ಅಂತ ಅಲ್ಲ.
ಸರ್ ಒಂದ್ ನಿಮಿಷ, ವಿಡಂಬನಾತ್ಮಕವಾಗಿ ಏನ್ ಬಿಡಿ. ಈಗ ಜ್ಞಾನೋದಯ ಆಯ್ತಾ ಭಗವಾನ್ ಬುದ್ಧನ್ ತರ ಅಂತ ನಾನು ಅವ್ರ ಪ್ರಶ್ನೆ ಮಾಡ್ತಾ ಇದ್ದೀನಿ ತಮ್ಮ ಮೂಲಕ.
ಒಂದ್ ನಿಮಿಷ.
ವಿಡಂಬನೆ ಏನ್ ಬಿಡಿ. ಏ ಇಲ್ಲ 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 ಇಲ್ಲ, ನಾವು ಒಂದ್ ನಿಮಿಷ ಮಂಜಣ್ಣ ಅವ್ರಿಗೆ ಹೇಳ್ಬಿಡ್ತೀನಿ, ನಾವು ಯಾವುದೇ ವಿಚಾರದಲ್ಲೂ ವಿಡಂಬನೆಯಾಗಿ ಹಾಸ್ಯಾಸ್ಪದವಾಗಿ ಮಾತಾಡೋ ಪ್ರಶ್ನೆ ಇಲ್ಲ.
ಗಂಗಾಧರ್ ಅವ್ರೆ, ಅವ್ರು
ನಾವ್ ಹೇಳ್ತಾ ಒಂದ್ ನಿಮಿಷ ಸರ್, ನಾನು ಹೇಳ್ತಾ ಇರೋದು ಏನಂದ್ರೆ, ದಯಮಾಡಿ ದಯಮಾಡಿ ಮನವಿ ಮಾಡ್ತಾ ಇದ್ದೀನಿ. ಇಷ್ಟು ದಿನ ಗಂಟ ಒಂದೂವರೆ ತಿಂಗಳ ಗಂಟ ಇಲ್ಲದೆ ಇರುವಂತ ಜ್ಞಾನೋದಯ ರಾಜ್ಯದ ಜನತೆ, ರಾಜ್ಯದ ಮುಖ್ಯಮಂತ್ರಿಗಳು ಎಲ್ಲಾ ಮುಖಸ್ಥರು ಬರುವಾಗ ಇವ್ರಿಗೆ ಜ್ಞಾನೋದಯ ಆಗ್ಬಿಟ್ಟು ಹೋರಾಟ ಮಾಡ್ತೀನಿ ಅಂತಾರಲ್ಲ, ಈಗ ಬುದ್ಧನ್ ತರ ಜ್ಞಾನೋದಯ ಆಯ್ತಾ ಅಂತ ಕೇಳ್ತಾ ಇರೋದು.
ಅಲ್ಲ ಅಲ್ಲ ಅಲ್ಲ, ಒಂದ್ ನಿಮಿಷ.
ವಿಡಂಬನೆ ಬರಲ್ಲ ಅದು.
ಈಗ ಬುದ್ಧ ಯಾಕೆ ಬೇಕಂತ ಅದಕ್ಕೆ ಅದಕ್ಕೆ
ಒಂದ್ ನಿಮಿಷ, ಇಲ್ಲ ಇಲ್ಲ ನೋಡಿ, ಒಂದ್ ಒಂದ್ ನಿಮಿಷ ಕೇಳಿ.
ಅಲ್ಲ ಅಲ್ಲ ಅಲ್ಲ.
ಒಂದ್ ಇರಿ ಮಂಜಣ್ಣ, ಅವ್ರ ಉತ್ತರ ಕೊಟ್ಬಿಡ್ತೀನಿ ದಯಮಾಡಿ. ಅವರೆಲ್ಲರೂ ಕೂಡ ನಾವು ನಮ್ಮ ನಾಲಿಗೆನಲ್ಲಿ ಅತ್ಯಂತ ನಾವು ಹೇಳಕ್ಕೆ ಆಗಲ್ಲ, ಅವ್ರು ಮಾಡಿರುವಂಥ ಸಾಧನೆ, ಅವ್ರಿಗಿರ್ತಕ್ಕಂಥ ಗೌರವ, ಪೂಜ್ಯ ಭಾವ ನಮ್ಮಂಥ ನರ್ಮಾನವ್ರ ಕೈಲಾಗಲ್ಲ. ಅವರೆಲ್ಲ ದೈವತ್ವ ಕೇರಿದವರು, ಅವರೆಲ್ಲ ದೈವತ್ವ ಕೇರಿದವರು. ಅವರ ವಿಚಾರದಲ್ಲಿ ಯಾರೂ ಕೂಡ ಅಪ್ಪಿತಪ್ಪಿನೂ ಕೂಡ ಲಘುವಾಗಿ ಮಾತಾಡಿಲ್ಲ, ಮಾತಾಡೋ ಪ್ರಶ್ನೆನೂ ಇಲ್ಲ. ನಾನು ಹೇಳ್ತಾ ಇರೋದು ನಾನು ಹೇಳ್ತಾ ಇರೋದು ಉದಯ ಜ್ಞಾನೋದಯ ಈಗಾಯ್ತಾ? ಅದೇ ರಾಜ್ಯ ಜನತೆ ಬರುವಾಗ, ರಾಜ್ಯದ ಮುಖ್ಯಮಂತ್ರಿ ಬರುವಾಗ ಇಷ್ಟಿನ ಗಂಟೆ ಕೆರೆನೂ ಇರಲಿಲ್ಲ, ಕಟ್ಟೆನೂ ಇರಲಿಲ್ಲ, ನೀರು ಇರಲಿಲ್ಲ ಅವ್ರಿಗೆ.
ಒಂದೂವರೆ ತಿಂಗಳ ನೀರು ಹರಿತಾ ಇದೆ, ಯಾವತ್ತೂ ಇಲ್ಲದೆ ಇರೋದು ಜಲಪಾತೋತ್ಸವ ಅಡ್ಡಿ ಮಾಡೋಕ್ ಮೂಲಕ ಆ ಹಗ್ಗದ ಪ್ರಚಾರಕ್ಕೆ ಮುಂದಾಗ್ಬೇಕಾ ಇವರು ಅನ್ನುವಂಥದ್ದಕ್ಕೆ ಹೋಲಿಕೆ ಅಷ್ಟೇ. ಹೇಳಿ ಹೇಳಿ ಹೇಳಿ.
ಗಂಗಾಧರ್ ಅವರ ಇವಾಗ ದನಿ ಎತ್ತಿಲ್ಲ, ಅವರು ಈ ಹಿಂದೆನೂ ದನಿ ಎತ್ತಿದ್ರು, ಕೆರೆಕಟ್ಟೆಗಳಿಗೆ ನೀರ್ ಬಂದಿಲ್ಲ, ಕೊನೆ ಭಾಗ ನೀರ್ ತಲುಪಿಲ್ಲ ಅಂತ
ಹ್ಮ್
ಎರಡು ಮೂರು ಸಾರಿ ಪ್ರೆಸ್ ಮೀಟ್ ಮಾಡಿದ್ದಾರೆ ಅವರು.
ಈ ಹಿಂದೆನೂ ಪ್ರೆಸ್ ಮೀಟ್ ಮಾಡೋರೇ ಹೇಳಿದ್ದಾರೆ. ಈಗ ಅವ್ರಿಗೆ ಹೇಳ್ತಿರಲ್ಲ ಜ್ಞಾನೋದಯ ಆಯ್ತು ಅಂತ, ನೀರಾವರಿ ಇಲಾಖೆಯವ್ರಿಗೆ ಜ್ಞಾನೋದಯ ಇರ್ಲಿಲ್ವಾ? ಮುಂಗಾರಿಗಿನ್ನ ಮುಂಚೆ ನಾಲೆಗಳನ್ನ ಕ್ಲೀನ್ ಮಾಡ್ಬೇಕು, ಎಲ್ಲ ಜೊಂಡೆಲ್ಲ ಎತ್ತಬೇಕು, ಹೂಳು ಎತ್ತಬೇಕು ಅಂತ ಈಗ ಟೆಂಡರ್ ಕರೆದಿದ್ದೀವಿ ಅಂತ
ನೀರಾವರಿ ನೀರಾವರಿ ಒಂದ್ ನಿಮಿಷ.
ಅಧಿಕಾರಿಗಳಿಗೆ ಶಾಸಕರು ಇದರಲ್ಲಿ ಒಪ್ಕೊಂಡಿದ್ದಾರೆ, ಯಾವ್ದ್ರಲ್ಲಿ ನಾನೇ ಪ್ರತಿಭಟನೆ ಮಾಡ್ಬೇಕಾಯ್ತಿದೆ ಅಂತ. ಇದನ್ನ ಹೇಳೋದಿಕ್ಕೆ ಅವ್ರಿಗೂ ಒಂದ್ ಸ್ವಲ್ಪ ಅಸಹಾಯಕತೆ ತೋರಿಸ್ತದೆ ಅದು. ಶಾಸಕರಿಗೆ ಕಾಳಜಿ ಐತೆ, ನೀರ್ ತಲುಪಿಸ್ಬೇಕು, ಎಲ್ಲ ಮಾಡ್ಬೇಕು ಅಂತ. ಒಂದು ಕೆ ಡಿ ಪಿ ಮೀಟಿಂಗ್ ಅಲ್ಲಿ ಮಾಡಿರೋ ಅಂತ ಸಭೆಯಲ್ಲಿ ದ್ಯಾವಪ್ಪ ಹೇಳ್ದಂಗೆ ನೀರಾವರಿ ಇಲಾಖೆ ಅಧಿಕಾರಿಗಳ ವಿರುದ್ಧ ಏನ್ ಕ್ರಮ ಆಗೈತೆ? ಕೊನೆ ಭಾಗ ನೀರೇ ತಲುಪಿಲ್ಲ. ಮಧು ಮಾದೇಗೌಡರು ಹೇಳ್ತಾರೆ, ಉದಯ್ ಅವರು ಹೇಳ್ತಾರೆ, ನೀರಾವರಿ ಇಲಾಖೆ ವಿರುದ್ಧ ಏನ್ ಕ್ರಮ ಆಗೈತೆ?
ಅಧಿಕಾರಿಗಳು ಇದ್ರೆ ಏನ್ ಕ್ರಮ ತಗೊಂಡಿದ್ದಾರೆ ಸರ್?
ಇಲ್ಲಿವರೆಗೂ ಏನ್ ಕ್ರಮ ಆಗೈತೆ
ಶಾಸಕರ ಮಾತಿಗೆ ಅಧಿಕಾರಿಗಳು ಕಿಮ್ಮತ್ತೆ ಕೊಡ್ತಾ ಇಲ್ಲ ಅಂತ ಅರ್ಥ.
ಇಲ್ಲ, ಮಂತ್ರಿಗಳು ಹೇಳಿದ್ದಾರೆ ಅವ್ರಿಗೆ, ಚಾರ್ಜ್ ಮಾಡಿದ್ದಾರೆ.
ಹೇಳಿ? ಏನ ಏನ್ ಕ್ರಮ ಆಗೈತೆ ಹೇಳಿ?
ನೀರಾವರಿ ಇಲಾಖೆಗೆ ಸಂಬಂಧಪಟ್ಟಂತೆ ನೀವು ಮಾಡ್ತಾ ಇರ್ತಕ್ಕಂಥ ಒಂದು ಸತ್ಯಕ್ಕೆ ಹತ್ತಿರವಾದ ಒಂದು ವಿಚಾರ ಏನಿದೆ, ಇದಕ್ಕೆ ಸಂಬಂಧಪಟ್ಟಂಗೆ ಕೆ ಡಿ ಪಿಲಾಗಿರ್ತಕ್ಕಂಥ ನಿರ್ಣಯದ ಪ್ರಕಾರ ಅವರು ಶೀಘ್ರವಾಗಿ ಈ ಹಾದಿನಲ್ಲಿ ನಮಗೆ ಕರೆಕ್ಟಾಗಿ ಉತ್ತರವನ್ನು ಕೊಟ್ಟಿಲ್ಲ ಅಂದರೆ ಅವ್ರ ಕ್ರಮ ಆಗತ್ತೆ ಅಂತ ಅಂದ್ಬಿಟ್ಟು ಈಗಾಗಲೇ ನಾನು ಇರಲ್ಲ ಕೆ ಡಿ ಪಿಲಿ ನಮ್ಮ ಕೆ ಡಿ ಪಿ ಸದಸ್ಯರು ಹೇಳ್ತಾ ಇದ್ದಾರೆ. ಇದನ್ನು ತಮ್ಮ ಮುಂದೆ ಮತ್ತೊಮ್ಮೆ ಹೇಳ್ತಾ ಇದ್ದೀನಿ, ನಮ್ಮ ಶಾಸಕರ ಆಗ್ರಹ ಏನಿದೆ, ಅವ್ರೇನು ನಾಲೆ ಮೇಲೆ ಹೋಗಿ ಈ ರೀತಿ ತುಂಬಿಸ್ಲೇಬೇಕು ಅಂತ ಅಧಿಕಾರಿ ಖಡಕ್ ವಾರ್ನಿಂಗ್ ಏನು ಕೊಟ್ಟಿದ್ದಾರೆ, ಇದಕ್ಕೆ ತಪ್ಪಿತಸ್ಥರಾದವರ, ಕರ್ತವ್ಯ ಲೋಪ ಎಸಗಿದವರ ಕಡಾಖಂಡಿತವಾಗಿ ನಾವು ಸೇರಿದಂಗೆ ಕ್ರಮ ಆಗ್ತಕ್ಕಂಥದ್ದು ಖಚಿತ, ಅದರಲ್ಲಿ ರಾಜಿನೇ ಇಲ್ಲ.
ಸರ್, ಎಷ್ಟು ಜನ ಹೋಗ್ತಾರೆ ಸರ್ ಇಂಜಿನಿಯರ್ಗಳು ನಾಲೆ ಮೇಲೆ?
ಈಗಾಗಲೇ ಕರ್ತವ್ಯ ಲೋಪ ಆಗಿದೆ.
ಮಳೆಗಾಲ
ಅಲ್ಲ
ನಾಲೆ ಮೇಲೆ ಎಷ್ಟು ಜನ ಹೋಗ್ತಾರೆ ಸರ್ ಇಂಜಿನಿಯರ್ಗಳು?
ಅಲ್ಲ ನಾಲೆ ಅಲ್ಲಲ್ಲ ನಾನು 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 ಒಂದು ನಿಮಿಷ, ನಾಲೆ ಮೇಲೆ ಇಂಜಿನಿಯರ್ಸನ್ನ ಕರ್ಕೊಂಡು ನಮ್ಮ ಶಾಸಕರು ಹೋಗಿದ್ದಂಥ ಸಂದರ್ಭದಲ್ಲಿ ಕೆಲವು ಮಾಧ್ಯಮ ಸ್ನೇಹಿತರು ಹೋಗಿದ್ದಾಗ ಕರ್ತವ್ಯ ಲೋಪ ಆಗಿದೆ ಅಂತಂದ್ರಲ್ಲ, ಅದಕ್ಕೆ ಸಂಬಂಧಪಟ್ಟಂಗೆ ಇದೇ ರೀತಿ ಏನಾದರೂ ಮುಂದುವರೆದ್ರೆ ಅವ್ರ ಮೇಲೆ ಕ್ರಮ ಆಗೋದು ಖಚಿತ.
ಎಲ್ಲಿ ಹೋಗ್ತಾ ಇದಾರೆ ಸರ್? ಯಾವ ತರ ನೋಡಿ
ಎ ಡಬಲ್ ಇ ಆಗ್ಬೋದು, ಎ ಇ ಆಗ್ಬೋದು, ಎಕ್ಸಿಕ್ಯೂಟಿವ್ ಇಂಜಿನಿಯರ್ ಆಗ್ಬೋದು, ಚೀಫ್ ಇಂಜಿನಿಯರ್ ಆಗ್ಬೋದು.
ಯಾಕೆ ಸರ್? ಅಲ್ಲ, ನೀರೆಲ್ಲ ಹೋದ್ಮೇಲೆ ಏನ್ ಮಾಡ್ತೀರಾ?
ಇನ್ನ
ನೀರೆಲ್ಲ ಹೋಯ್ತಲ್ಲ, ಅವಾಗ್ಲೇ ಎಲ್ಲ ಮಾಡ್ಬೇಕಾಗಿತ್ತಲ್ಲ, ಅವಾಗ ತುಂಬಿಸ್ಬೋದಾಗಿತ್ತಲ್ಲ.
ಇಲ್ಲ ಈಗ ಅಲ್ಲಲ್ಲ, ನಾನು ಹೇಳ್ತಾ ಇರೋದು ನಿಮಗೆ, ನಮ್ಮ ಕೈ ಕನ್ನಂಬಾಡಿ ಕಟ್ಟೆ ತುಂಬಿದೆ, ಹೆಚ್ಚುವರಿ ನೀರು ನಮ್ಮ ತಮಿಳ್ನಾಡಿಗೆ ಏನಿತ್ತು ಸೆಪ್ಟೆಂಬರ್ನ ಒಂದಿದು ಅದು ಫುಲ್ಫಿಲ್ ಆಗ್ತಾ ಇದೆ. ಈಗ ಆಗ್ಬೇಕಾಗಿರ್ತಕ್ಕಂಥದ್ದು ಕಡೆ ಭಾಗಕ್ಕೆ ನೀರು ತಲುಪಿಸ್ತಕ್ಕಂಥದ್ದು ಮತ್ತು ಕೆರೆ ಕಟ್ಟೆ ತುಂಬಿಸ್ತಕ್ಕಂಥ ಯೋಜನೆ. ಆ ವಿಚಾರದಲ್ಲಿ ಯಾರೇ ವೈಫಲ್ಯ ಆದ್ರ ಮೇಲೆ ಅವ್ರ ಮೇಲೆ ಕ್ರಮ ಸತ್ಯ. ಆಮೇಲೆ ಇನ್ನೊಂದು ವಿಚಾರ ದಯಮಾಡಿ ಕೇಳ್ತೀನಿ, ಉತ್ತರ ಕೊಡ್ತೀನಿ,
ಈಗ ಸಾಮಾನ್ಯ ತಿಳುವಳಿಕೆ ಸಾಮಾನ್ಯ
ಇಲ್ವಲ್ಲ.
ಇನ್ನೊಂದು ಉತ್ತರ ಕೊಡ್ತೀನಿ ಉತ್ತರ ಕೊಡ್ತೀನಿ.
ತಿಳುವಳಿಕೆ ಪತ್ರ ಯಾರು ಕೊಟ್ಟಿದ್ದಾರ?